ಕೆ.ಹೆಮ್ಮನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸರ್ಕಾರಿ ಶಾಲೆಯ ಈ ಸುಂದರ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ, ವಾರ್ಷಿಕೋತ್ಸವ ಕಾರ್ಯಕ್ರಮ. ನಿಮಗೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನು ನೋಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಉಪಾಧ್ಯಾಯರುಗಳು ಅವ್ರಿಗೆ ಏನೇನು ಕಲಿಸಿದ್ದಾರೆ, ಯಾವ ಆಟ ಕಲಿಸಿದ್ದಾರೆ, ಯಾವ ಡ್ಯಾನ್ಸ್ ಕಲಿಸಿದ್ದಾರೆ, ಅದೆಲ್ಲ ನಿಮ್ಮ ಮಕ್ಕಳನ್ನ ಕಣ್ಣಾರ ಕಣ್ ತುಂಬ್ಕೊಂಡು ನೋಡಬೇಕು. ಇವತ್ತು
ನಾಟಕ ಆಡ್ತಾ ಇದ್ದಾರೆ ಸರ್.
ನಾಟಕನ ಅನುಭವ ಮಂಟಪ ನಾಟಕ ಬೇರೆ ಮಾಡ್ತಾರೆ.
ಅನುಭವ ಮಂಟಪ ನಾಟಕ.
ಅನುಭವ ಒಳ್ಳೆ ಒಳ್ಳೆ ಕತೆ ಇರ್ತಕ್ಕಂಥ ಅನುಭವ ಮಂಟಪದ ಬಸವಣ್ಣವರ ಅನುಭವ ಮಂಟಪದಲ್ಲಿ ಅಕ್ಕಮಹಾದೇವಿ ಎಲ್ಲ ಇರ್ತಾರ.
ಅಕ್ಕ ಮಹಾದೇವಿ ಅಲ್ಲ, 30 ಜನ ಇದ್ದಾರೆ ಸರ್.
30 ಜನ ವೇದಿಕೆ ಮೇಲೆ ಯಾರ್ಯಾರು?
ಮಡಿವಾಳ ಮಾಚಿದೇವ, ಕಿನ್ನರಿ ಬ್ರಹ್ಮಯ್ಯ, ಶಾಂತರಸ, ಚನ್ನಬಸವಣ್ಣ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ.
ಮಡಿವಾಳ ಮಾಚಿದೇವ, ಬ್ರಹ್ಮಯ್ಯ, ಚನ್ನಬಸವಣ್ಣ, ಅಮ್ಮಾರ ಎಲ್ಲ ವೇದಿಕೆ.
ಹೌದು ಸರ್, ವೇದಿಕೆ ಅನುಭವ ಮಂಟಪದ.
ಇಲ್ಲಿ ವೇದಿಕೆ ಮೇಲೆ ನಾವೆಲ್ಲ ಇಳಿದೋದ್ಮೇಲೆ ಇದೇ ವೇದಿಕೆ ಅಲ್ವಾ?
ಹೌದು ಸರ್, ಹೌದು ಸರ್.
ಓಕೆ, ನೋಡಿ, ಒಳ್ಳೆ ಒಳ್ಳೆ ಅನುಭವ ಮಂಟಪದ ನಾವೆಲ್ಲ ಕೇಳುವಂಥ ಒಂದು ಕಥೆಯನ್ನು, ನಾಟಕವನ್ನು ಕಲಿಸಿದ್ದಾರೆ. ನಿಜವಾಗ್ಲೂ ಒಳ್ಳೆ ಕತೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕೆ.ಹೆಮ್ಮನಹಳ್ಳಿ ಗ್ರಾಮದ ಮುಖಂಡರು, ಹಿರಿಯರು, ಸನ್ಮಿತ್ರರು ಆದಂಥ ಮರ್ಜೋಗಿಗೌಡರಿಗೂ ನನಗೂ ಸುಮಾರು 72, 73ನೇ ಇಸ್ವಿಯಿಂದ ಅಂದರೆ ಎಷ್ಟಾಯಿತು? ಒಂದು 30, 20, 50 ವರ್ಷ ಆಯಿತು. 50 ವರ್ಷದಿಂದ ಜೊತೆಗಾರರು, ಇಬ್ಬರು ಸೆಕ್ರೆಟ್ರಿಗಳಾಗಿದ್ದು. ಆದರೆ ಮರ್ಜೋಗೌಡ ಮೇಕ್ ಬರಲೇ ಇಲ್ಲ, ನಾನು ಹೊಟ್ಟೋಗ್ಬಿಡ್ತೀನಿ ಮೇಲಕ್ಕೆ, ಎಲ್ಲ ಸಪೋರ್ಟ್ ತಗೊಂಡು. ಇದೇ ಗ್ರಾಮದ ಅವ್ರ ಅಣ್ಣ ನಮ್ಮ ಮೇಷ್ಟ್ರು, ಅವ್ರ ಮಗ ಗಣೇಶ್ ಅವರು, ನಾವೆಲ್ಲರೂ ಮರ್ಜೇಗೌಡ್ರ ಮಗ ಅಂತಲೇ ಕರೆಯೋದು. ಗಣೇಶ್ ಅವರು ಈ ಜಾಗ ಆಗಲಿಕ್ಕೆ ನನ್ನ ತಿಂಡಿ ತಿನ್ನಕ್ಕೆ ಬಿಡ್ತಾ ಇರಲಿಲ್ಲ. ಊಟ ಅಯ್ಯೋ ಆಯ್ತದೆ ಸುಮ್ಮನಿರೋ ಅಂದರೆ, ಇಲ್ಲ ಅಣ್ಣ ತಹಶೀಲ್ದಾರ್ ತವದೆ, AC ತವದೆ, DC ತವದೆ ಅಂತ ಫೋನ್ ಮಾಡಿಸಿ ಮಾಡಿಸಿ ಇಂಥ ಸುಂದರ ಜಾಗ ಮೈಸೂರು ತಾಲೂಕಲ್ಲಿ ಶಾಲೆಗೆ ಯಾರಿಗೂ ಸಿಕ್ಕಿಲ್ಲ. ಅಂಥ ಜಾಗ ಮಾಡಿಸ್ಕೊಟ್ಟಿರೋರು ಗಣೇಶನೇ. ಸ್ಕೂಲ್ ಕಟ್ಟಡ ಆಗಬೇಕಾದ್ರೂ ಅಷ್ಟೇ ಕೂಡ ಯಾವಾಗಲೂ ಶಾಲೆ ಬಗ್ಗೆ ಭಾರಿ ಅಭಿಮಾನ ಮಾಡಿದ್ದಾರೆ. ನಮ್ಮ ಶಿಕ್ಷಣ ಇಲಾಖೆಯಿಂದ BRC Mahadev ಅವರು ಬಂದಿದ್ದಾರೆ, ಮುಖ್ಯಾಧಿಕಾರಿ ಬಸವರಾಜ್ ಇದ್ದಾರೆ. ಪಟ್ಟಣ ಪಂಚಾಯತಿ ಏನಪ್ಪ ನಿಂಗೆ ಹೇಳಿದ್ದೀನಿ, ಶೌಚಾಲಯ, ಕುಡಿಯೋ ನೀರು, ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಯಾವಾಗಲೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೀನಿ. ಹಾಂ, ಇಡೀ ಮೈಸೂರು ತಾಲೂಕಿನವ್ರನ್ನೆಲ್ಲ ಕರೆದು ಪ್ರತಿಯೊಂದು ಶಾಲೆಗಳಿಗೂ ಕೂಡ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ಸರ್ವೇಯರು ಎಲ್ಲ ಹೋಗಿ ಅಳತೆ ಮಾಡಿ, ಹದ್ಬಸ್ತು ಮಾಡಿ, ಸ್ಕೆಚ್ ಮಾಡಿ ಶಾಲೆಗೆ ಒಂದು ರೆಕಾರ್ಡ್ ಇಡಬೇಕು, ನಿಮ್ಮ ಆಫೀಸಲ್ಲಿ ಒಂದು ರೆಕಾರ್ಡ್ ಇಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಹಿಂದೆ ಈಗಲೇ ಎಲ್ಲರಿಗೂ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಮಾಲೇಗೌಡರು, ಸಾಹುಕಾರುಂಡಿ ರಮೇಶ್ ಅವರು, ಸಾಹುಕಾರುಂಡಿ ಶ್ರೀರಾಮ್ ಅವರು, ಮಾಣಿಕ್ಯ ರತ್ನಮ್ಮ ಅವರು. ಸಾಹುಕಾರಗಳು ಭಾಳ ಇರ್ತಾರೆ, ಅವ್ರಿಗೇನು ದಾನ ಮಾಡಬೇಕು ಅನ್ನೋದು ಬಜಿ ಜಿಪುಂಡ್ರು, ಅವ್ರೇನು ಕೊಡೋದೇ ಇಲ್ಲ, ಬರೀ ತಗೊಳ್ಳೋದೇ ಗೊತ್ತು. ದೇವಸ್ಥಾನಕ್ಕೂ 1 ಲಕ್ಷ ಕೊಟ್ಟಿದ್ದಾರಂತೆ.
ಯಾವ ಊರ್ನವ್ರು ಹೋದ್ರು ದೇವಸ್ಥಾನಕ್ಕೆ
ವೆಂಕಟೇಶ್ವರ ದೇವಸ್ಥಾನಕ್ಕೆ ಜಟ್ಟಿ ಉಂಡಿ 1 ಲಕ್ಷ ದಾನ ಮಾಡ್ತಾರೆ. ಯಾವತ್ತೂ ಉಳ್ಕೊಳ್ಳೋದು ಯಾವುದಪ್ಪ ಅಂದರೆ, ನಾವೇನು ಕೊಡ್ತೀವಿ, ಬಡವ್ರಿಗೇನು ಮಾಡಿರ್ತೀವಿ, ನಾವು ಮೂರೊತ್ತು ಊಟ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಒಂದು ಹೊತ್ತು ಊಟ ಕಡಿಮೆ ಮಾಡಿ ಊಟ ಇಲ್ದರ್ಗೆ ಒಂದು ಊಟ ಯಾವತ್ತು ಕೊಟ್ಟಿರ್ತೀವಿ. ನೀವು ಮಾತ್ರನೇ ನಿಜವಾಗಿ ಸ್ವರ್ಗ ಕಾಣೋದು, ಇಲ್ಲದೆ ನರಕವೇ ಇನ್ನೊಂದು ಜನ್ಮ. ನೀವು ಯಾವತ್ತೂ ಕೂಡ ನಾವು ಒಳ್ಳೆ ಕೆಲಸನೇ ಮಾಡಬೇಕು. ಅದಕ್ಕೆ ಅಂಥ ಒಬ್ಬ ಪುಣ್ಯಾತ್ಮ ಮಾಣಿಕ್ಯಮ್ಮವರು ಒಳ್ಳೆ ಮಗ ಇದ್ದಾನೆ. ಅದಕ್ಕೆ ಯಾವತ್ತೂ ದಾನಿಗಳಿಗೆ ಒಳ್ಳೆ ಮಕ್ಕಳು ಹುಡ್ತಾರೆ, ದೇವ್ರು ನೋಡ್ಕೊಳ್ತಾನೆ ಅವ್ರ ಕುಟುಂಬನ, ಆರೋಗ್ಯ ಕೊಡ್ತಾನೆ. ಅಂಬ್ಲಿ ಇರಲಿ, ತುಂಬೆ ಸೊಪ್ಪಿರಲಿ, ಗುಡಿಸ್ಲಾಗಲಿ, ನೆಮ್ಮದಿ ಇರ್ಬೇಕು ಮನುಷ್ಯನಿಗೆ. ಎಷ್ಟಿದ್ರೇನು, ಎಷ್ಟು ಕೋಟಿ ಇದ್ರೇನು, ನೆಮ್ಮದಿಯೇ ಇಲ್ಲದೆ ಹೋದರೆ, ಮನೇಲಿ ಸಂತೋಷ ಇಲ್ಲದೆ ಹೋದರೆ, ಆ ರೀತಿ ಮಾಣಿಕ್ಯಮ್ಮವರು ನಿಮ್ಮ ಚಪ್ಪಾಳೆ ಮೂಲಕ ಚೆನ್ನಾಗಿರಲಿ. ನಮ್ಮ ಮಕ್ಕಳಿಗೆಲ್ಲ ಫ್ರೀ ಮೊಟ್ಟೆ ಕೊಡ್ತಾಯಿದ್ದಾರೆ. ಅದೇ ರೀತಿ HM ನಿಮ್ಗೆ ಯಾವತ್ತೂ ಅಲ್ಲೊಂದು ಬೋರ್ಡಲ್ಲಿ ಬರೆದವ್ರೆ, ಶಿಕ್ಷಕರು ಎಲ್ಲರನ್ನೂ ಮೀರಿಸಿದಂಥ ಗುರು, ಮಕ್ಕಳಿಗೆ ಮಾರ್ಗದರ್ಶನ ಮಾಡೋರು ಅವರೇ, ಶಿಕ್ಷಣ ಕಲಿಸ್ತಕ್ಕಂಥವ್ರು ಅವರೇ, ಬುದ್ಧಿ ಕಲಿಸ್ತಕ್ಕಂಥವ್ರು ಅವರೇ, ಸದ್ಗುಣ ಕಲಿಸ್ತಕ್ಕಂಥವ್ರು ಅವರೇ, ತಂದೆ ತಾಯಿ ಏನು ಅಂತಕ್ಕಂಥವ್ರು ಗುರುಗಳೇ ಅಂತಕ್ಕಂಥದ್ದನ್ನು ಬೋರ್ಡ್ ಮೇಲೆ ಬರೆದಿದ್ದೀರಿ. ಅದ್ರಂಗೆ ಶಿಕ್ಷಕರು ನಡೀತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಎಲ್ಲ ಶಿಕ್ಷಕರು ಹಂಗೆ ನಡ್ಕೋತಾ ಇದ್ದಾರೇನಪ್ಪ? ಏನಮ್ಮ HM, ಎಲ್ಲ ಟೀಚರ್ ಒಗ್ಗಟ್ಟಾಗಿದ್ದೀರಾ? ನಿಮ್ಮನೇನು ಒಬ್ರಿಗೊಬ್ರು ಕಿತ್ತಾಟ ಇಲ್ಲ ತಾನೇ?
ಫಂಕ್ಷನ್ ಮಾಡ್ಬೇಕಾದ್ರೆ ಎಲ್ಲರೂ ಸಹಕಾರ ಇದ್ರೇನೆ.
ಅಯ್ಯೋ, ನಾನು ಒಂದೊಂದು ಸ್ಕೂಲಲ್ಲಿ ನೋಡ್ತೀನಿ, ಸಾವುತಿರು ಕಿತ್ತಾಡಲ್ಲ, ಹಂಗೆ ಹೊಡೆದಾಡ್ತಾರೆ.
ಇಲ್ಲ ಸರ್, ನಮ್ಮನ್ನ
ವೆರಿ ಗುಡ್, ಅದಕ್ಕೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಏನಪ್ಪ ಮಾದೇವು, ಅವ್ರಿಗೇನು ಬೇಕು ಇಂಥವ್ರಿಗೆಲ್ಲ ಮಾಡಿಕೊಡ್ಬೇಕು. ಮಾಂಡನಹಳ್ಳಿಲಿ ಒಬ್ಬರು, ಕಡ್ಕೊಳದಲ್ಲಿ ಒಬ್ಬರು, ಗೆಜ್ಜುಗಳಿಲ್ಲ ಅವರ ಕ್ರಮ ತಗೊಳ್ಳಿ ಅವ್ರ ಮೇಲೆ ಅಂದರೆ ಇನ್ನೂ ತಗೊಂಡಿಲ್ಲ ನೀನು. ಹಿಂದೆ ಜಾತಿ ಗೀತಿ ನೋಡೋಕೆ ಕೂಡ್ದು ಯಾರನ್ನೂ, ಪಕ್ಷ ನೋಡೋಕೆ ಕೂಡ್ದು, ಮಕ್ಕಳು ನೋಡ್ಕೊಳ್ಳೋರು ಅವರು ತಾಯಿಗಿಂತ ದೊಡ್ಡವರಾಗಿರ್ಬೇಕು. ಅಲ್ಲಿ ಜಗಳ ತಂದು ಇಟ್ಬಿಟ್ರೆ ಯಾವ ಪಾಠ ಮಾಡೋರು ಅವರು? ಕ್ರಮ ತಗೋಬೇಕು ಅವ್ರಿಗೆ, ಮೊದಲು ಕ್ರಮ ತಗೊಳ್ಳಿ, ಬುದ್ಧಿ ಕಲೀಲಿ. ನೋಡಿ, ಇಂಥವ್ರಿಗೆ ಏನು ಬೇಕು ಮಾಡಿಕೊಡಿ ಎಲ್ಲ ಉಪಾಧ್ಯಾಯರುಗಳಿಗೆ. ಅದೇ ರೀತಿ ಗ್ರಾಮಸ್ಥರಾದಂಥ ಜಿ ಮಂಜುನಾಥ್ ಅವರು, ನಾಡಿನಲ್ಲಿ ಮಧು ಈ ಸ್ಕೂಲ್ ಬಿಲ್ಡಿಂಗ್ನ ಎಲ್ಲ ಕಡೆ ಕಟ್ತಾ ಇದ್ದಾನೆ, ಅವ್ನು ಕಟ್ಟಿರೋವೆಲ್ಲ ಭಾಳ ಚೆನ್ನಾಗಿ ಬರ್ತಾ ಇದ್ದಾವೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಮಧು ಅವ್ರಿಗೂ. ಗಣಗರುಂಡಿ ನಿಂಗೇಗೌಡರು ಕೂಡ ಬಂದಿದ್ದಾರೆ, ಯಜಮಾನರುಗಳಿದ್ದಾರೆ, ಎಲ್ಲ ಮುಖಂಡರಿದ್ದೀರಿ, ತಾಯಂದಿರಿದ್ದೀರಿ. ನೋಡಿ, ಇಲ್ಲೇ ನೋಡ್ಕೊಂಬಿಡಿ ನೀವು ಎಲ್ಲ ಮಹಿಳೆಯರು. ಈ ಗಂಡಸು ಅವರಲ್ಲ, ನೀವು ಊಟ ಹಾಕಿ ಹಾಕಿ ತಿನ್ನಿಸಿ ತಿನ್ನಿಸಿ ಕಳಿಸಿ ಚೆನ್ನಾಗಿ ತಿರ್ಕೊಬತ್ತಾರೆ ಸಿಟಿಯ. ಅವ್ರ ಮಕ್ಕಳು ಬಂದವೆ, ಎಷ್ಟು ಜನ ಬಂದವ್ರೆ, ಎಲ್ಲ ತಾಯಂದಿರೇ ಬಂದಿದ್ದೀರಿ ನೋಡ್ರಿ. ಹಾಂ, ತಾಯಿನೇ ನೋಡ್ಕೊಳ್ಳೋದು, ಮಕ್ಕಳು ನೀವೇ ನೋಡ್ಕೋತೀರಾ, ಕಸ ನೀವೇ ಹೊಡಿತೀರಾ, ರಂಗೋಲೆ ನೀವೇ ಬಿಡ್ತೀರಾ, ದೇವ್ರ ಪೂಜೆ ಮಾಡ್ತೀರಾ, ಕಳೆ ಕೀಳ್ತೀರಾ, ಒಕ್ಕಲ್ತನ ಮಾಡ್ತೀರಾ, ಒಕ್ಕಣೆ ಮಾಡ್ತೀರಾ. ಇವ್ರಿಗೆ ಬಟ್ಟೆ ಶುಭ್ರವಾಗಿ ಬಿಳಿ ಬಟ್ಟೆ ಚೆನ್ನಾಗಿರ್ಬೇಕು ಏ ಅಂತಾರೆ. ಊಟ ಇವತ್ತು ಸಪ್ಪೆ ಅಂದರೆ ಊಟ ಚೆನ್ನಾಗಿಲ್ಲ, ತಟ್ಟೆ ಬಿಸಾಕ್ಬಿಡ್ತಾನೆ. ಅಲ್ರಿ, ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರು ಒಟ್ಟಾಗಿರಬೇಕು, ಎರಡು ಕೈ ಇದ್ದಂಗೆ. ಅವರೇನು ಅವರೊಬ್ಬರೇ ಮಾಡಬೇಕಾ? ಮಹಾತ್ಮ ಗಾಂಧಿ ಅವ್ರ ಬಟ್ಟೆನೂ ಅವರೇ ಶುಭ್ರ ಮಾಡ್ಕೊತಿದ್ರು, ಇನ್ನೊಬ್ಬರ ಕೈಲಿ ಮುಟ್ಟಿಸ್ತಿರ್ಲಿಲ್ಲ. ಓಲಿ ಅವ್ರ ಬಟ್ಟೆ ಒಕ್ಕೊಳ್ಳೋದು ಬೇಡ, ಅಡುಗೆ ಮಾಡೋದು ಬೇಡ, ಆ ಮಕ್ಕಳನ್ನ ಶಾಲೆ ಕರ್ಕೊಂಡು ಹೋಗೋದು, ಸೇರಿಸೋದು, ಮಾಡೋದು, ಇದಾರು ಮಾಡಬೇಡವಾ? ನೀವು ಮಾಡೋದೆಲ್ಲ ನಾನು ಮಾಡಿಲ್ಲ. ಯಾಕೆ ನಾನು ಬರೀ ಜನ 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 ಹೊಟ್ಟೋಯ್ತಿಲ್ಲೆ. ನನ್ನ ಹೆಂಡ್ತಿ ಲಲಿತಾ ಆ ಮರಿಮಲ್ಲಪ್ಪಕ್ಕೆ ನನ್ನ ಮಗ ಹರೀಶ್ ಗೌಡ್ರನ್ನ ತಗೊಂಡೋದ್ರೆ ಸೇರಿಸ್ಕೊಂಡಿಲ್ಲ, ಸೀಟ್ ಕೊಡಲಿಲ್ಲ ಅವರು. ಸೀಟ್ ಕೊಡಲಿಲ್ಲ ನಿಮ್ಮ ಹರೀಶ್ ಗೌಡ MLAಗೆ ಮರಿಮಲ್ಲಪ್ಪದಲ್ಲಿ. ತಾಯಂದ್ರಿಗೆ ಎಷ್ಟು ಕಷ್ಟ ಅನ್ನೋದು ಕೇಳ್ತಿರೋದು ನಾನು. ನಾನು ಮುಚ್ಚುಮರೆ ಹೇಳಲ್ಲ ಯಾವುದು. ಆ ರೀತಿ ಮಹಿಳೆ ಆ ಮನೆಗೆ ಮಹಾಲಕ್ಷ್ಮಿ ಅನ್ನೋದು ಅದಕ್ಕೇನೆ. ಮಹಿಳೆ ಸಂತೋಷವಾಗಿ ಎಲ್ಲರೂ ನೋಡ್ಕೊಂಡು, ಭಾಳ ಜನ ಅತ್ತೆ ಮಾವಂದಿರನ್ನ ತಂದೆ ತಾಯಿಗಿಂತ ಚೆನ್ನಾಗಿ ನೋಡ್ಕೋತಾರೆ. ಇನ್ನು ಕೆಲವರು ಭಾರಿ ಕಷ್ಟ. ಆದರೆ ಹೆಣ್ಣು ಮಕ್ಕಳು ಮನೆ ಆನಂದವಾಗಿರಬೇಕು. ನಮ್ಮ ಮಕ್ಕಳವರೇ ಇಲ್ಲಿ, ಈ ಕಡೆ ನೋಡಿ, 7th 4th 5th 1. Very good. ಎಲ್ಲ ಇಂಗ್ಲೀಷೇ ಮಾತಾಡ್ತಾರಲ್ಲಮ್ಮ, ಕನ್ನಡ ಮಾತಾಡ್ತಾ ಇಲ್ಲ. ಓ ನೋಡಂಗೆ ಇವೆಷ್ಟು ಹುಷಾರು ನೋಡ್ದ. ಮೊದಲು ಇಂಗ್ಲೀಷು, ಈ ಕನ್ನಡ ಅಲ್ವಾ? ಈಗ ನಿಮಗೆ ದೇವರು ಯಾರು? ಮೊದಲನೇ ದೇವ್ರು ಯಾರು? ತಂದೆ ತಾಯಿ. ಯಾರು? ಮಾಮ ಅಲ್ಲ. ಅವನು ಕರೆಕ್ಟಾಗಿ ಹೇಳ್ದ. ಏಯ್, ಅವನು ಕರೆಕ್ಟಾಗಿ ಹೇಳ್ದ. ಯಾರು ಮೊದಲನೇ ದೇವರು? ತಂದೆ ತಾಯಿ. ನಿಮ್ಮೂರಲ್ಲಿ ದೇವಸ್ಥಾನಕ್ಕೆ ಹೋಯ್ತೀರಾ ನೀವು? ಏನು ಮಾಡ್ತೀರಿ ದೇವ್ರಿಗೆ? ಕೈ ಮುಗಿದು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀರಿ. ಮೊದಲನೇ ದೇವ್ರು ಯಾರು? ತಂದೆ ತಾಯಿ. ಅಚ್ಚ ಕನ್ನಡದಲ್ಲಿ ತಂದೆ ತಾಯಿ, ಅಪ್ಪ ಅವ್ವ ಅಲ್ವಾ? ಅವ್ರಿಗೆಲ್ಲ ನಮಸ್ಕಾರ ಮಾಡ್ತಾಯಿದ್ದೀರಾ ನೀವು? ಸುಳ್ಳು ಹೇಳ್ಬಾರ್ದು ಮಕ್ಕಳು, ಸುಳ್ಳು ಹೇಳ್ಬಾರ್ದು. ನೋಡು, ಅವಳು ಹೇಳಿದ್ಲು ಮಾಡ್ತಾ ಇಲ್ಲ ಅಂದ್ಲು. ನೋಡು, ಅವಳು ಮಾಡ್ತಾ ಇಲ್ಲ ಅಂದ್ಲು. ನೀ ಮಾಡ್ತಾ ಇದೀಯಾ? ನೀನು ಮಾಡ್ತಾ ಇಲ್ಲ, ನೀನು ಮಾಡ್ತಾ ಇಲ್ಲ. ನೀವು ಏಯ್ ಯಾರು ಎದ್ದೇಳು ಮಾಡ್ತಾವೆ ಅನ್ನೋರು ಯಾರು? ನಮ್ಮ ತಂದೆ ತಾಯಿ ನಮಸ್ಕಾರ ಮಾಡ್ತೀನಿ ಅನ್ನೋರು ಎದ್ದು ನಿಂತ್ಕೊಳ್ಳಿ. ಏನಾರು ಇರಲಿ ಕಣ್ರ, ಸತ್ಯವಂತರು ನೀವೆಲ್ಲ. ಸುಳ್ಳು ಹೇಳಲಿಲ್ಲ, ನಾವು ಮಾಡ್ಕೊತಾ ಇದ್ದೀವಿ ಅಂತ ಸುಳ್ಳು ಹೇಳಿಲ್ಲ. ನಿಮ್ಮ ತಂದೆ ತಾಯಿಗೆ ಬೆಳಗ್ಗೆ ಎದ್ದು ಅಮ್ಮ ನಮಸ್ಕಾರ ಮಾಡಿ ಶಾಲೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬೇಕಲ್ವಾ? ಮಾಡಬೇಕೋ ಇಲ್ಲೋ? ಮಾಡಬೇಕಲ್ವಾ? ಮೊದಲನೇ ದೇವ್ರು ಯಾರು? ಅವ್ರಿಗೆ ನಮಸ್ಕಾರ ಮಾಡಿ ಬರಬೇಕಲ್ವಾ? ನೀವೊಬ್ಬರು ಮಾಡ್ತಾ ಇರೋ ತಪ್ಪಲ್ವಾ? ತಪ್ಪೋ ಸರಿಯೋ? ಆಯಿತು, ತಪ್ಪಾಗಿದೆ, ನಿಮ್ಗೆ ಹೇಳ್ಕೊಟ್ಟಿಲ್ಲ ಯಾರುವೆ, ನಾನು ಹೇಳ್ತಾ ಇದ್ದೀನಿ. ನಾಳೆಯಿಂದ ಏನು ಮಾಡ್ತೀರೋ? ನಾಳೆಯಿಂದ ಏನು ಮಾಡ್ತೀರಿ ಹೇಳಿ? ಮೊದಲನೇ ದೇವ್ರ ತಂದೆ ತಾಯಿಗೆ ನಮಸ್ಕಾರ ಮಾಡಿ ಬರ್ತೀರಾ? ನೋಡ್ರಿ ಉಪಾಧ್ಯಾಯರುಗಳೇ, ನೀವು ಚೆಕ್ ಮಾಡ್ಕೋಬೇಕು ಎಲ್ಲರೂ ನಮಸ್ಕಾರ ಮಾಡಿ ಬಂದ್ರ ಅಂತ. ಆಮೇಲೆ ಅವ್ರು ಕರಿತೀರಲ್ಲ, ಅವ್ರು ಕೇಳ್ಬಿಡ್ಬೇಕು, ನಿಮ್ಮ ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾರಾ ಅಂತ. ಅದು ಕರೆದು ಕೇಳ್ಬಿಡ್ಬೇಕಾಗ. ಇವ್ರು ಯಾರು ಸುಳ್ಳು ಹೇಳಲ್ಲ ಬಿಡಿ, ಒಬ್ಬರು ಸುಳ್ಳು ಹೇಳಿಲ್ಲ ಸದ್ಯಕ್ಕೆ. ಬೇರೆ ಎಲ್ಲರೂ ನಾನು ಮಾಡ್ತಾಯಿದ್ದೀನಿ ಅನ್ನೋರು ಸುಳ್ಳು ಹೇಳ್ಬೇಡ ಅಂದರೆ ಇವರೊಬ್ಬರು ಸುಳ್ಳು ಹೇಳಿವಲ್ಲ. ಎಂಥ ಸತ್ಯವಂತ ಮಕ್ಕಳು ಎತ್ತಿದಾರೋ ನಿಮ್ಮ ಅಮ್ಮ.
ವೆರಿ ಗುಡ್, ಚೆನ್ನಾಗಿ ಓದ್ತಾ ಇದ್ದಿರ್ತಾನೆ. ನಾಳೆಯಿಂದ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಬತ್ತಿರ್ತಾನೆ. ನೀವು ದೊಡ್ಡವರಾದ್ಮೇಲೆ ಯಾರನ್ನ ಚೆನ್ನಾಗಿ ನೋಡ್ಕೋಬೇಕು? ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಿರ್ತಾನೆ. ನೋಡೋ, ನಿಮ್ಮನ್ನು ನವನಾರು 9 ತಿಂಗಳು ಹೊಟ್ಟೆಲಿಟ್ಟು ಎತ್ತು ಒತ್ತು ಸಾಕಿ ಸಲುಹಿ ನಿಮ್ಮನ್ನು ಬೆಳೆಸಿ ವಿದ್ಯಾವಂತರು ಮಾಡ್ತಾರೆ. ಯಾಕೆಂದ್ರೆ ನೀವೇ ಆಸ್ತಿ ಅವ್ರಿಗೆ. ಆಸ್ತಿ ಯಾರು ಉಳಿಸ್ಕೊಂಡಿಲ್ಲ, ಎಲ್ಲ ಮಾರ್ಕೊಂಬಿಟ್ಟವ್ರೆ. ಅವ್ರು ಮಾರ್ಕೊಂಬಿಟ್ಟು ಮನೆ ಕಟ್ಟೋಕ್ಕೂ ಸೈಟ್ ಇಟ್ಕೊಂಡಿಲ್ಲ, ದುಡ್ಡು ಬರ್ತದೆ ಅಂದ್ಬಿಟ್ಟು. ಆಮೇಲೆ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಯಾರೂ ಅದ್ದೂರಿ ಮದುವೆ ಮಾಡ್ಕೋಬಾರ್ದು. ಅದ್ದೂರಿ ಮಾಡಿದ್ರೆ ಸಾಲ ಮಾಡ್ಕೋತಾರೆ. ಸರಳ ಮದುವೆ ಮಾಡ್ಕೋಬೇಕು, ದೇವಸ್ಥಾನದಲ್ಲಿ ಮಾಡ್ಕೋಬೇಕು. ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಅವರು ಹಂಗೆ ಮಾಡ್ಕೋತಿರ್ತಾನೆ. ಸರಳ ವಿವಾಹ. ಅದ್ದೂರಿ ಮದುವೆ ಮಾಡಿಸಲ್ಲ ನಿಮ್ಮ ಅಪ್ಪ ಅಮ್ಮಂಗೆ, ಖರ್ಚು ಮಾಡಿಸಲ್ಲ ತಾನೆ, ಸಾಲಗಾರರು ಮಾಡಲ್ಲ. Very good. ನಮ್ಮ ಮಕ್ಕಳು ಒಳ್ಳೆ ಮಕ್ಕಳು ಇದ್ದಾರೆ, ಒಳ್ಳೆ ಶಾಲೆ ಇದೆ. ನೀವುಗಳು ಅಷ್ಟೇ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಕಾನ್ವೆಂಟ್ಗೆ ಮಕ್ಕಳು ಹೋಗ್ಬಿಟ್ರೆ, SLC ಓದ್ಬಿಟ್ರೆ, ನನ್ನ ಮಗಳು ನನಗಿಂತ ಚೆನ್ನಾಗಿ ಓದ್ಬಿಟ್ಟವಳೆ, ಅವಳ ಜೊತೆ ಹೆಂಗೆ ಮಾತಾಡೋದು ಅಂತ ನೀವು ಹೆದರ್ಕತ್ತೀರಿ. ಅದಿರೋ ಕೂಡ್ದು ಮಕ್ಕಳು ಮಕ್ಕಳೇ, ಅವ್ರಿಗೆ ಏಯ್ ಏನು ವಿದ್ಯೆ ಕಲಿಸ್ತೀರೋ ಬುದ್ಧಿನೂ ಕಲಿಸ್ಬೇಕು, ಬದುಕು ಕಲಿಸ್ಬೇಕು ಅವ್ರಿಗೆ. ಶಿಕ್ಷಣ ಬೆಳೀತಾ ಬೆಳೀತಾ ಕೆಲಸನೂ ಕಲಿಸ್ಬೇಕು. ಹೆಣ್ಣು ಮಕ್ಕಳಿಗೆ ಮನೆ ಕೆಲಸನೂ ಕಲಿಸ್ಬೇಕು, ಅಡುಗೆ ಕೆಲಸನೂ ಕಲಿಸ್ಬೇಕು. ಇದೊಂದು ತಿಳ್ಕೊಂಬಿಡಿ. ಸುಮ್ಮನೆ ಓದ್ಬಿಟ್ಟು ಏನು ಬರದೇ ಇದ್ದಾಗ ಮದುವೆ ಆಗ್ಬಿಟ್ಟು ಈಗ ಎಷ್ಟು ಜನ ಅಂತೀರಿ ಹೋಗ್ಬಿಟ್ಟು ಲವ್ ಮ್ಯಾರೇಜ್ ಮಾಡ್ಕೊಂಡ್ರ, ಆದ್ರೆ ನಾಳೆ ಅಪ್ಪ ಅಮ್ಮ ಹತ್ರ ಇನ್ನೊಂದು ತಿಂಗಳಾಲೆ ಡ್ರೈವರ್ಸ ಅವಳೋಗಿ ಅಲ್ಲಿ ಸತ್ಲ, ಅಪ್ಪ ಅಮ್ಮದಿರ್ನ ಹೆಂಗೆ ನೋಡ್ಕೋತಾರೆ? ಇಷ್ಟ್ರ ಮಟ್ಟ ಕಾಲ ಬಂದ್ಬಿಟ್ಟದೆ. ಆದ್ದರಿಂದ ನಾವು ಮಕ್ಕಳನ್ನ ಚಿಕ್ಕ ವಯಸ್ಸಲ್ಲೇ ತಿದ್ದಿ ಬುದ್ಧಿ ಹೇಳಿ ನಿಮ್ಮ ಬದುಕಿಂಗಿರ್ಬೇಕು ಅಂತ ಹೇಳಿದ್ರೆ ಕೇಳ್ತಾರೆ ಅವರು. ಹಂಗೆ ಬಿಟ್ಬಿಟ್ರೆ ಅವ್ರಿಗೆ ತಿಳುವಳಿಕೆನೇ ಇರೋದಿಲ್ಲ. ಇತ್ತೀಚಿನ ದಿನದಲ್ಲಿ ಯುವಕರಿಗೆ ನಮ್ಮ ಬದುಕೇ ಗೊತ್ತಿಲ್ಲ, ಅಪ್ಪ ಅಮ್ಮ ನಮ್ಮ ಕುಟುಂಬ ಏನೂ ಗೊತ್ತಿಲ್ಲದಂಗೆ ಬೆಳೀತಾ ಇದ್ದಾರೆ. ಈ KMನಲ್ಲಿ ಒಂದು ಆದರ್ಶ ಶಾಲೆ ಆಗ್ತಾ ಇದೆ, ಒಳ್ಳೆ ಉಪಾಧ್ಯಾಯರುಗಳಿದ್ದಾರೆ, ನೀವೆಲ್ಲ ಒಳ್ಳೆಯವರಿದ್ದೀರಿ. ಆದ್ದರಿಂದ ತಾವೆಲ್ಲರೂ ಕೂಡ ನಿಮ್ಮ ಮಕ್ಕಳೇ ನಿಮಗೆ ಆಸ್ತಿ, ಈ ಆಸ್ತಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತೇಳಿ ನಾನು ಹೆಚ್ಚಿಗೆ ಮಾತಾಡದೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ನಿಮ್ಮ ಮನೆ ಎಷ್ಟೋ ನಿಮ್ಮ ಶಾಲೆನೂ ಅಷ್ಟೇ. ಉಪಾಧ್ಯಾಯ ಜೊತೆ ಬನ್ನಿ, ಮಕ್ಕಳು ಚೆನ್ನಾಗಿ ಓದ್ತಿದಾರಂತ ಕೇಳಿ, ಶಾಲೆಗೆ ಬರ್ತಾ ಇದ್ದಾರ ನೋಡ್ಕೊಳ್ಳಿ.
ಶಾಲೆಗೆ ಬಂದು ಹೋಯ್ತಾ ಇದ್ದರೆ ಆಗ ಅವ್ರಿಗೆ ಭಯ ಇರ್ತದೆ. ಲೋ ಡ್ರೈವರು ಫ್ಲಾಸ್ಕಲ್ಲಿ ಬಿಸಿನೀರು ಇಟ್ಟಿರೋದು ಯಾಕೋ 3 ಜನ ಇದ್ದೀರಲ್ಲ, ಕೆಮ್ತಾಯಿದ್ರು ನೀರು ಕೊಡಲ್ಲ ಕುಡಿಯೋಕೆ ಇವರು, ನನಗೇನು ಶಿಕ್ಷೆ ಕೊಡ್ತಾರೆ ನೋಡ್ರಿ. ಹಾಂ, ಅದರಿಂದ ನಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿ ಅವರು ವಿದ್ಯಾವಂತರು ಆಗಬೇಕು, ಬುದ್ಧಿವಂತರು ಆಗಬೇಕು, ಪ್ರತಿಭಾವಂತರಾಗಬೇಕು. ಕಲೆ ಇವತ್ತು ನಾಟಕ ಏನು ಮಾಡಿತಾವ್ರೆ, ನಾಟಕ ಖಂಡಿತ ಕಲಿಬೇಕು. ಹೆಣ್ಮಕ್ಳು ಸಂಗೀತನೂ ಕಲಿಸ್ಬೇಕು, ಮತ್ತು ಯೋಗ ಧ್ಯಾನ ಕಡ್ಡಾಯ ಕಲಿಸ್ಬೇಕ್ರಿ ಟೀಚರ್ಸು. ಯೋಗ
ಮಾಡಿಸ್ತೀವಿ ಸರ್,
ಶಾಲೆಯಲ್ಲಿ ಯೋಗ ಶುರು ಮಾಡಿಸ್ರಿ,
ಮಾಡಿಸ್ತಾ ಇದ್ದೀವಿ ಸರ್. ಎಕ್ಸಸೈಸ್ ಎಲ್ಲ ಮಾಡಿಸ್ತೀವಿ,
ಒಂದು 30 ನಿಮಿಷ ಮಾಡಿಸಿ ಸಾಕು, 20 ನಿಮಿಷ ಮಾಡಿಸಿ ಯೋಗ, 20 ನಿಮಿಷನಾದ್ರು ಮಾಡಿಸಿ, ವಾರಕ್ಕೊಂದು ದಿವಸನಾದ್ರು ಮಾಡಿ.
ಮೆಡಿಟೇಷನ್ನು ಮಾಡಿಸ್ತೀವಿ.
ಈಗ ಕಲ್ತ್ಕೊಂಡ್ರೆ ಮಕ್ಕಳು ಕೊನೆಯವರೆಗೂ ಯೋಗ, ಒಂದು ಧ್ಯಾನ ಇದೆಲ್ಲ ಪ್ರಾರಂಭ ಮಾಡಿ.
ಸ್ಯಾಟರ್ಡೆ
ಸಾರ್ ಮಾಡ್ತಾಯಿದ್ದೀರಾ?
ಧ್ಯಾನ ಮಾಡಿಸ್ತಾ ಇದ್ದೀವಿ ಸರ್ ವಾರಕ್ಕೆ ಒಂದ್ಸಲ ಶನಿವಾರ.
ಧ್ಯಾನ ಮಾಡ್ತಾಯಿದ್ದೀರೇನಾ? ಏನು ಧ್ಯಾನ ಮಾಡ್ತೀರಿ? ಹಾಂ, ತೋರಿಸಿ ಹೆಂಗೆ ಮಾಡಿ ನೋಡೋಣ.
ಅರಳಿ ಹೃದಯ ಧ್ಯಾನ ಅಂತ
ಎಲ್ಲ ಕೆಲವರು ಮಾಡ್ತಾಯಿಲ್ಲ, ಎಲ್ಲರೂ ಕರೆಕ್ಟಾಗಿ ಮಾಡಿ ನೋಡ್ತೀನಿ ಹೆಂಗೆ ಮಾಡ್ತಾಯಿದ್ದೀರಿ ಅಂತ. ನೋಡಿದ್ರೆ ನಿಮ್ಮ ಮಕ್ಳು ಹೆಂಗೆ ಧ್ಯಾನ ಮಾಡ್ತಾವ್ರೆ ನಿಶ್ಶಬ್ದವಾಗಿ ನೋಡಿ. ವೇದಿಕೆ ಮೇಲೆ ಅದೇ ರೀತಿ ವೆರಿ ಗುಡ್ ಕಣ್ರ, ಗುಡ್ ಲಕ್. ನೋಡಿ ಎಲ್ಲ ಇಂಗ್ಲೀಷೇ ಹೊಡಿತಾರಲ್ರಿ. ನಿಮಗೆಲ್ಲ ಒಳ್ಳೇದಾಗಲಿ ಮಕ್ಕಳಿಗೆ. ನಿಮ್ಮನ್ನು ನೋಡಿ ಒಳ್ಳೆ ವಿದ್ಯಾವಂತರಾಗಿ, ಅಧಿಕಾರಿಗಳಾಗಿ, ಪ್ರತಿಭಾವಂತರಾಗಿ ಎತ್ತರಕ್ಕೆ ಬೆಳಿಬೇಕು. ಎಂತೆಂಥವರು ನರೇಂದ್ರ ಮೋದಿ ಟೀ ಮಾರ್ತಿದ್ರು, ಪ್ರಧಾನಿ ಆಗವ್ರೆ. ನಮ್ಮೂರಲ್ಲಿ ಸೊಸೈಟಿ ಕಸ ಹೊಡ್ಕೊಂಡು ನಾನು ಸೆಕ್ರೆಟ್ರಿ ಆಗಿದ್ದೆ, ಮಂತ್ರಿ ಆಗಿದ್ದೀನಿ. ಗೊತ್ತಾಯ್ತಾ? ಹಂಗೆ ಚೆನ್ನಾಗಿ ಓದಬೇಕು, ಒಳ್ಳೆಯ ಸಹವಾಸ ಮಾಡಿ, ಕೆಟ್ಟವ್ರ ಸಹವಾಸ ಸೇರಬೇಡಿ. ತಿದ್ದಿ ಅವ್ರನ್ನ ಹೋಗ್ಬೇಡು ಕಣೋ ಅಂತ ಹೇಳಿ ಬುದ್ಧಿಯ ಕೇಳದೆ ಇದ್ರೆ ಅವ್ರನ್ನ ಬಿಡ್ಬಿಡಿ ಅತ್ತಾಗೆ. ಹಾಗೆಲ್ಲ ಮಾಡ್ಕೊಯ್ತಿರ್ತಾನೆ. ನಾನು ಇನ್ನೊಂದು ವರ್ಷಕ್ಕಿಲ್ಲಿ ಬರ್ತೀನಿ, ಎಷ್ಟು ತರಬೇತಾಗಿರ್ತೀನಿ ನೋಡ್ತೀನಿ. ಬಂದರೆ ಆಗ ನಿಮ್ಮೆಲ್ಲ ಮಕ್ಕಳಿಗೂ ಒಂದು ಪ್ರೈಸ್ ಕೊಟ್ಬಿಟ್ಟು ಹೋಯ್ತೀನಿ ನಾನೇ ಸ್ವಂತ. ನಾಟಕ ಚೆನ್ನಾಗಿ ಮಾಡಿ, ನೃತ್ಯ ಚೆನ್ನಾಗಿ ಮಾಡಿ, ಕಲೆ ಚೆನ್ನಾಗಿ ಮಾಡಿಸಿ. ಕೆ.ಹೆಮ್ಮನಹಳ್ಳಿ ಗ್ರಾಮದ ಹೆಸರುವಾಸಿಯಾಗಿದೆ. ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.
SLC ಗಂಟೆ ಮಾಡ್ಬೇಡ ಅವ್ರ ಕೇಳ್ತೀನಿ ಅಂತೀರೋ ಮಕ್ಕಳುಗಳು, ನೀವು ಇರುವಾಗಲೇ ಪೂಜೆ
ಮಾಡ್ಸೋಣ ಮಾಡ್ಸೋಣ ಅದನ್ನ ನಮ್ಮ ಮಹಾದೇವ್ ನೋಡೋ, ಮಹಾದೇವ್ ಇದು ನೋಡ್ಕೋ. SSLCವರೆಗೆ ಹೋಗೋಕೆ ಏನೇನು ಮಾಡ್ಬೋದು ಪ್ರಪೋಸಲ್ ಕೊಡು. ಇದನ್ನ ನಾನು ಮಧು ಬಂಗಾರಪ್ಪನ ಕೈಯಲ್ಲಿ ಕೊಡ್ತೀನಿ.
ಈಗಲೇ ರೆಡಿ ಮಾಡಿಕೊಡು, ಮಾಡಿಬಿಡುವ. ಎಷ್ಟು ನೋಡು, ಮೈದಾನ ಇದೆ, ಶಾಲೆ ಇದೆ, ಮಾಡಕ್ಕೆ ಆಗಲಿ, ಒಳ್ಳೇದಾಗಲಿ. ನಾವು ಮತ್ತೆ ಹೇಳ್ತೀನಿ, ನಾನೇ ಜಾಗ ಕೊಡ್ಸಿದ್ರು, ನಾನೇ ಶಾಲಾ ಕಟ್ಟಡ ಕಟ್ಸಿದ್ರು, ನಿಮ್ಮೂರಿಗೆ ಒಬ್ಬ ಗಣೇಶ ಗಣಪತಿ ಮೂರ್ತಿ ಇದ್ದಂಗೆ ಗಣೇಶನಿಂದ ಎಲ್ಲ ಆಗಿದೆ.
ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದಡೆ ಬೇಡಿತ್ತ ನೀವ ಕೂಡಲ ಸಂಗಮ ದೇವ.